ಈ ಯಾರೋ ನಾರಾಯಣನ ಹೆಸರು ಹೇಳ್ತಾರ ತಡಿ ಅಂತ ಹೇಳಿ ವಿಷ್ಣು ಭಟ್ರು ಬರ್ತಾರಲ್ಲಿ. ಬಂದು ಈ ಯಮದೂತರಿಗೆ ಹೇಳ್ತಾರ, ಇದು ನಮ್ಮ ಕಸ್ಟಡಿ ಆಗೈತಿ, ಇದು CBI case, ನೀವು SIT ಅವ್ರು ಏನು ಮಾಡಕ್ಕೆ ಬರಲ್ಲ ಅಂತ. ಹಿಂಗೆ ಈ ಥರ ಇದು ನಮ್ಮ ಕೇಸ್, ಇದು ನೀವು ಮುಟ್ಬೇಡಿ. ಅವ್ರು ಹೇಳ್ತಾರೆ, ಏನ್ರಿ ಇಷ್ಟು ಪಾಪ ಮಾಡ್ಯಾನ ಅವನು, ನೀವು ಹೇಳಿ ನೋಡ್ತೀರಿ ಎಲ್ಲ ನಿಮ್ಮ ಹತ್ರನೂ ಅಕೌಂಟ್ಸ್ ಅದಾವ, ನಮ್ಮಲ್ಲಿ ನಮ್ಮ ಯಮದೂತ್ ಯಮರಾಜ್ ಎಲ್ಲ ಹೇಳಿ ಕಳ್ಸ್ಯಾನ ನಮ್ಗೆ, ಇಷ್ಟೆಲ್ಲ ಅವ್ನು ಪಾಪ ಮಾಡ್ಯಾನ, ಇಷ್ಟೆಲ್ಲ ದುಷ್ಕೃತ್ಯಗಳದಾವು, ಅವ್ನು ತೊಗೊಂಬರ್ರಿ ಅಂತ ಹೇಳಿ ಹೇಳೋಣ, ನಾವು ಹೆಂಗೆ ಅವ್ನು ಬಿಟ್ಟು ಹೋಗಕ್ಕೆ ಅದೆಲ್ಲ ಗೊತ್ತಿಲ್ಲ. ನಾರಾಯಣನ ಹೆಸರು ಅವನು ತೊಗೊಂಡನಂತಂದರೆ ನಾರಾಯಣ ಯಾರು ಗೊತ್ತೇನು ನಿಮ್ಗೆ? ಜಗದ್ ನಿಯಾಮಕ, ಜಗದ್ರಕ್ಷಕ, ಈ ಸೃಷ್ಟಿಗೆ ಮೂಲ ಕಾರಣನೇ ಅವನು. ಅಂಥ ನಾರಾಯಣನ ಹೆಸರು ಅವನು ತಗೊಂಡ್ಮೇಲೆ ಅವೆಲ್ಲ ಪಾಪಗಳು ಹೋದಂಗೆನೆ ಅಂತ ಹೇಳಿ ಅವನು ಬಿಡಿಸ್ಕೊಂಡು ಮತ್ತೆ ಹೋಗ್ತಾರೆ. ಅವರು ಹೋಗಿ ಯಮರಾಜಿಗೆ ರಿಪೋರ್ಟ್ ಮಾಡ್ಬೇಕಲ್ಲ, ಮತ್ತೆ ಬರಗೈಲಿ ಬಂದೀವಿ ಅಂತ ಹೇಳಿ. ಇಲ್ಲ, ಇವತ್ತು ಒಂದಿಷ್ಟು ಜನ ಬಂದಿದ್ರು, 4 ಜನ, ಅವ್ರೇನು ನಮ್ಮ ಕೂಡ ಜಗಳ ಮಾಡಲಿಲ್ಲ, ಆದ್ರೆ ಅಜಮೀರ್ಲಿಂದ ನಮಗೆ ಹಿಡ್ಕೊಂಡು ಬರೋಕ್ಕಾಗಲಿಲ್ಲ. ಎಷ್ಟು ಚಂದ ಅವ್ರು ಮಾತಾಡಿದ್ರು ಅಂತಂದ್ರೆ, ನಾವೇನು ಅವಂಗ ಕಟ್ಟುಪಾಡುಗಳನ್ನು ಮಾಯಾದ ಗಂಟೇನು ಹಾಕಿದ್ವು ನೀವು ಹೇಳ್ಕೊಂಬರ್ಬೇಕಂತೇಳಿ ಅವೆಲ್ಲ ಕಟ್ ಮಾಡಿ ಅವ್ನು ತೊಗೊಂಡು ಹೋದ್ರು. ಅವರು ನಮ್ಮ ಕೂಡೇನು ಜಗಳ ಆಡಲಿಲ್ಲ. ಅವರು ಯಾಕೆ ಅಂತ ಅಂದ್ಕೊಳ್ಳಿಲ್ಲ, ನಾರಾಯಣ ನಾರಾಯಣ ಅಂತಂದ್ರೆ ಅದಕ್ಕೆ ನಾವು ನೀವು ತಗೋಬೇಡ್ರಿ ಅವನ್ನ, ನಾವು ಹೋಗಿ ಕರ್ಕೊಂಡು ಹೋಗ್ತೀವಿ ಅಂತೇಳಿ, ನೀವು ಬಿಡ್ರಿ ಅಂತೇಳಿ ಬಿಡಿಸಿದ್ರು. ನಿಮಗೂ ಹೋಗಿ ಹೇಳ್ರಿ ಅಂತ ಹೇಳ್ಯಾರ ಅವನು. ಆವಾಗ ಯಮ ನಗಾಕ್ ಚಾಲು ಮಾಡಿದ್ನಂತ, ನಿಮ್ಮ ಒಡೆಯರು ಏನ್ರ ಅಂದಿಗಿಂದಾರಪ್ಪ ನಿಮ್ಗೆ, ಅದು ಸಹಿತ ಅವ್ರಿಗೆ ಹೋಗಿ ಹೇಳ್ರಿ ಅಂತ ಹೇಳ್ಯಾರ. ಯಮ ನಗಾಕ್ ಚಾಲು ಮಾಡ್ಯಾನಂತ ಹೇಳಿದಂತ. ಅಲ್ಲೂ ನಾರಾಯಣ ಅಂದ್ರೆ ಏನಂತ ತಿಳಿದ್ರಿ ನೀವು? ಸೃಷ್ಟಿಕರ್ತ ಅವನು. ನೀವು ಹೆಂಗೆ ನನ್ನ ಕಡೆ ಕೆಲ್ಸಕ್ಕೆ ಅದ್ರಿ, ಹಂಗೆ ನಾನು ನಾರಾಯಣ ಕಡೆ ಕೆಲಸ ಮಾಡಕ್ಕದೇನೆ, ನಾ ಹೆಂಗೆ ಅವ್ರಿಗೆ ಇದನ್ನ ಮಾಡ್ಲಿಕ್ಕೆ ಆಗ್ತದೆ? ಆಯ್ತು ಬಿಡು, ಅವ್ರ ಹೆಸರು ಹೇಳ್ಯಾರಂದ್ರೆ ಬೇಡ. ಸೊ ಅವಾಗ ಅಜ್ಮಿಲ ಬರೀ ನಾರಾಯಣ ನಾರಾಯಣ ಅಂದಿದ್ದಕ್ಕೆ ಉಳ್ದ. ಉಳಿದ ಕೂಡಲೇ ಅವನಿಗೆ ಉಸಿರು ಬಂದು ಹೊಳ್ಳಿ ಬಂದ ಕೂಡಲೇ ಅವನು ಅಯ್ಯೋ ಅವಾಗ ಗೊತ್ತಾಗ್ತದಂತ ಅವನಿಗೆ, ಎಲ್ಲ ನೋಡಿದ್ನಲ್ಲ ಇವೆಲ್ಲ ದೃಶ್ಯ, ನನ್ನ ರೀಲ್ ಎಲ್ಲ ಬಿಚ್ಚಿಟ್ರೆ ಇವರು, ನನ್ನ ಇವೆಲ್ಲ ದುಷ್ಕೃತ್ಯಗಳು ಇವ್ರ ಹತ್ರ ಏನು ಮಾಡ್ಬೇಕು ಅಂತೂ ಒಮ್ಮೆ ಪುನರ್ಜನ್ಮ ಪಡೆದು ಬಂದೇನೆ ನಾರಾಯಣನಿಂದ ಅಂಥೇಳಿ ಅವನೇನು ಮಾಡ್ತಾನೆ, ಅವತ್ತಿಂದ ಭಾಳ ಒಳ್ಳೆಯ ವ್ಯಕ್ತಿ ಆಗ್ತಾನೆ. ಒಳ್ಳೆಯ ವ್ಯಕ್ತಿಯಾಗಿ ಮತ್ತೆ ತಪಸ್ಸಿಗೆ ಹೋಗ್ತಾನೆ. ಬೇಡ ಇದು ಸಾಕಿನ ನಾ ಮಾಡಿದ ತಪ್ಪಾಯ್ತಂತ ತಪಸ್ಸು ಮಾಡಿ ಕೊನೆಗೆ ಒಂದು ದಿವಸ ನಾರಾಯಣನೇ ಸ್ವತಃ ಅವನ ಮೇಲೆ ವೈಕುಂಠಕ್ಕೆ ಕರೆಸ್ಕೊಳ್ಳುತ್ತಾನ ಅನ್ನುವಂಥದ್ದು ಒಂದು ಮಾತು ಬರ್ತದೆ. ಒಮ್ಮೆ ಲೋಕಮಾನ್ಯ ಟಿಳಕರು ಪುಸ್ತಕ ಕಳಿಸ್ತಾರೆ, ಗೀತಾ ರಹಸ್ಯ ಅಂತ ಹೇಳಿ ಬರ್ದಿರ್ತಾರೆ. ಅದನ್ನಲ್ಲಿ ಇದ್ದವರಿಗೆ ಕಳಿಸಿದಾಗ ಅದು ಬಾಬಾರ ಹತ್ರ ಬಂದು ಮುಟ್ಟಿಸ್ಬೇಕಂತ ಬಂದಾಗ ಅದು ಬಾಬಾರ ಕಾಲು ಕೆಳಗೆ ಬೀಳ್ತೈತಿ. ಏನಿದು ಪುಸ್ತಕ ಅಂತ? ಇಲ್ಲ, ಇದು ಲೋಕಮಾನ್ಯ ಟಿಳಕರು ಬರೆದಂಥ ಗೀತಾ ರಹಸ್ಯ, ಭಗವದ್ಗೀತೆಯ ಮೇಲೆ ಟ್ರಿಟೈಸ್ ಬರ್ತಾರೆ. ಅದನ್ನ ನೋಡಿ ಬಾಬಾರು ಹೇಳ್ತಾರೆ, ಆಯ್ತು ಇದನ್ನು ಓದ್ರಿ ಚಲೋ ಆಗ್ತದೆ. ಮತ್ತೆ ತಮ್ಮ ಕಿಸೆದಾಗಿಂದ 1 ರೂಪಾಯಿ ತೆಗೆದು ಅದ್ರ ಮೇಲೆ ಇಟ್ಟು ಅದನ್ನು ನಮಸ್ಕಾರ ಮಾಡಿ ಕಳಿಸ್ತಾರೆ. ಇಲ್ಲಿ ಇನ್ನೊಬ್ಬರು ಕಾಪರ್ಡೆ ದಂಪತಿಗಳು ಅಂತಿರ್ತಾರೆ. ಕಾಪರ್ಡೆ ಅವರು ದಿಲ್ಲಿ ಪರಿಷತ್ತಿನ ಸದಸ್ಯರು ಆಗಿದ್ದರು, ದೊಡ್ಡ ವಕೀಲರು ಕೂಡ ಹೌದು. ಆವಾಗ ದಿಲ್ಲಿಯೊಳಗೆ ಒಂದು ಪ್ರಿವಿ ಕೌನ್ಸಿಲ್ ಅಂತ ಹೇಳಿ ಇರ್ತಿತ್ತು, ಅದರದೊಳಗೆ ಅವರು ಆರ್ಗ್ಯುಮೆಂಟ್ ಮಾಡ್ತಿದ್ರು. ಈ ಕಾಪರ್ಡೆ ಅವರು ಎಷ್ಟೋ ಸರ್ತಿ ಹೋಗ್ತೀನಿ ಅಂತ ಅಂದತ್ನಾಗ ಬಾಬಾರು ಬಿಡ್ತಿರಂಗಿಲ್ಲ ಅವ್ರನ್ನ, ಏ ನೀ ಇಲ್ಲೇ ಇರು, ಇಷ್ಟು ದಿವಸ ಇಲ್ಲೇ ಇರು ಅಂತ. ಅದು ಯಾಕೆ ಹಂಗೆ ಮಾಡ್ತಾರಂತಂದ್ರೆ, ಕಾಪರ್ಡೆ ಅವರು ಈ ಲೋಕಮಾನ್ಯ ಟಿಳಕರ ಪರವಾಗಿ ಕೇಸನ್ನು ಆರ್ಗ್ಯೂ ಮಾಡಿ ಗೆದ್ದಿತಿರ್ತಾರೆ. ಬ್ರಿಟಿಷ್ ಗೌರ್ಮೆಂಟ್ ಇದ್ದು ಇವ್ರ ಮೇಲೆ ಸಹಿತ ಕಣ್ಣಿರ್ತದೆ, ಇವ್ರನ್ನ ಏನಾರ ಚಾರ್ಜಸ್ ಹಾಕಿ ಇವ್ರನ್ನೂ ಅರೆಸ್ಟ್ ಮಾಡಿಸ್ಬೇಕಂತ. ಆ ಟೈಮ್ನಾಗ ಬಾಬಾರವ್ರಿಗೆ ನಾ ಹೋಗ್ತೀನಿ ಬಿಡ್ರಿ ಅಂತಂದ್ರೂ ಪರ್ಮಿಷನ್ ಕೊಡಂಗಿಲ್ಲ. ಎದಕ್ಕೆ ಹೋಗಿ ಇಲ್ಲೇ ಇರು, ನೀ ಇಲ್ಲೇ ಇರು ಅಂತಿದ್ರು. ಒಂದು ದಿವಸ ನಮಸ್ಕಾರ ಮಾಡಕ್ಕೆ ಬಂದಾಗ ಅವ್ರಿಗೆ ಅವ್ರ ಹೆಂಡತಿಗೆ ಹೇಳ್ತಾರೆ, ಏನಮ್ಮ ನಾನು ನಿನ್ನೆ ಆ ಗವರ್ನರ್ ಹೆಂಡತಿ ಕೂಡ ಜಗಳಾಡಿ ಬಿಡಿಸ್ಕೋಬೇಕಾದ್ರೆ ರಗಡ ಗೊತ್ತು ನನಗಂತ. ಅದು ಅವ್ರಿಗೆ ಅರ್ಥ ಆಗಲ್ಲ, ಯಾಕೆ ಹಿಂಗೆ ಬಾಬಾ ಅಂದ್ರಂತ. ಅವತ್ತು ಏನಾಗಿರ್ತೈತಿ, ಈ ಬಾಂಬೆದೊಳಗೆ ಒಂದು ಲೋಕಲ್ ಅಥಾರಿಟಿ ಒಳಗೆ ಇವ್ರ ಹೆಸರು ಹೋಗಿರ್ತೈತಿ, ಇಂಥವ್ರನ್ನ ಯಾವ್ದಾರ ಒಂದು ಹಳೆ ಸ್ಪೀಚ್ ಒಳಗಾರ ಹಿಡ್ಕೋರಿ, ಹಿಡಿದು ಇವ್ರನ್ನ ಅರೆಸ್ಟ್ ಮಾಡ್ರಿ ಅನ್ನುವಂಥದ್ದು. ಅವಾಗ ಅವತ್ತಿನ ದಿವಸ ಅಲ್ಲಿ ಡಿಸ್ಕಷನ್ ನಡೀತೈತಿ, ಇವ್ರನ್ನ ಅರೆಸ್ಟ್ ಮಾಡಬೇಕು ಮಾಡಬಾರ್ದು ಅಂತ. ಅವಾಗಿಲ್ಲ ಒಂದು ಆರ್ಗ್ಯುಮೆಂಟ್ ಬರ್ತದೆ, ಇಲ್ಲ ಅವ್ರು ಏನು ಮಾಡಿಲ್ಲ ಇತ್ತೀಚೆಗೆ, ಸೊ ಅದಕ್ಕೆ ಅವ್ರನ್ನ ಹಿಡಿದ್ರೆ ಮತ್ತೆ ಸುಳ್ಳು ಅನ್ನೆಸೆಸರಿ ಗಲಾಟೆ ಆಗ್ತದೆ, ಅವ್ರನ್ನ ಹಿಡಿಬೇಡಿ ಅಂತೇಳಿ ಬ್ರಿಟಿಷ್ ಗೌರ್ಮೆಂಟ್ಗೆ ಅಲ್ಲಿ ಲೋಕಲ್ ವೈಸ್ರಾಯ್ ತನ್ನ ಒಪಿನಿಯನ್ ಬರೀತಾನೆ. ಅವಾಗ ಹೇಳ್ತಾರೆ, ವೈಸ್ರಾಯ್ನ ಹೆಂಡತಿ ಕೂಡ ನಾನು ಜಗಳಾಡಿ ಇವನ್ ಬಿಡಿಸ್ಕೊಂಡು ಬಂದೆ ಅಂತ. ಎಂಥ ಭಕ್ತಿ ಅವ್ರದ್ದು ಅಂತಂದ್ರೆ, ಒಂದ್ಸರ್ತಿ ಶ್ರೀಮತಿ ತರ್ಕಡ್ ಅವರು ನೈವೇದ್ಯ ತಗೊಂಡು ಬರ್ತಾರೆ. ನೈವೇದ್ಯ ತಗೊಂಡು ಬಂದಾಗ ಬಾಬಾ ಒಮ್ಮೆ ಊಟಕ್ಕೆ ಕುಂತ ಮ್ಯಾಗ ಯಾರಿಗೂ ಅಲೋ ಮಾಡ್ತಾರಂಗಿರಲಿಲ್ಲ. ಅಂಥದ್ದು ಈ ಹೆಣ್ಮಗಳು ಮಾಡ್ಕೊಂಡು ಬಂದ ತಡಿ ಅಂತ ಹೇಳಿ ಅದನ್ನು ತಗೊಂಡು ಸ್ವೀಕಾರ ಮಾಡಿ ತಿನ್ನಕ್ಕೆ ಚಾಲೂ ಮಾಡ್ತಾರೆ, ತರ್ತಾರೆ ಇಲ್ಲ ಅಂತೇಳಿ. ಅವಾಗ ಇಲ್ಲಿ ಕುಂತವ್ರು ಕೇಳ್ತಾರೆ, ಏನು ಬಾಬಾ ನಾ ಇಷ್ಟೆಲ್ಲ ನೈವೇದ್ಯ ಬಂದೈತೆ ನಿಮಗೆ, ಅದನ್ನೇ ನೀವು ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ಅಂತ. ಬಾಬಾ ಹೇಳ್ತಾರೆ, ಏ ಈಕಿನ ನಾನು 4 ಜನ್ಮಗಳಿಂದ ನೋಡ್ತಾ ಇದ್ದೇನೆ. ಒಂದು ಜನ್ಮದೊಳಗೆ ಈಕಿ ಆಕಳಾಗಿದ್ಲು, ಇನ್ನೊಂದು ಜನ್ಮದೊಳಗೆ ಒಬ್ಬ ಕ್ಷತ್ರಿಯನ ಲಗ್ನ ಆಗಿದ್ಲು, ಇನ್ನೊಮ್ಮೆ ಬ್ರಾಹ್ಮಣ ವಂಶದೊಳಗೆ ಲಗ್ನ ಆಗಿದ್ಲು, ಈಗ ಈ ಇದ್ರೊಳಗೆ ಜೀವನದೊಳಗೆ ಬಂದಾಳ. 4 ಜನ್ಮದಿಂದ ಈಕಿನ ನೋಡಾಕತ್ತೇನಿ, ಅವೆಲ್ಲ ನೆನಪಾಯ್ತು. ಏನೋ ಪ್ರೀತಿಗಾಗಿ ಒಂದು ತುತ್ತಕ್ಕೆ ಕೊಟ್ಟಿದ್ದನ್ನು ನಾನು ತಿಂದ್ರೆ ನೀವು ಎಷ್ಟು ಮಾತಾಡ್ತೀರಿ ಅಂತ. ಅಂದ್ರೆ ನಾವು ಯಾವ ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಹೋದರೂ ಕೂಡ ಭಗವಂತ ಗುರು ಸದ್ಗುರು ಅಂತ ನಾವು ಹೇಳಿದ್ರಲ್ಲ, ನಮ್ಮ ಜೊತೆಗಿದ್ದು ನಮ್ಮನ್ನು ಉದ್ಧಾರ ಮಾಡ್ತಾರೆ. ಯಾಕಂದ್ರೆ ಸದ್ಗುರುವಿನ ಉದ್ದೇಶ ಏನಂದ್ರೆ ನಮ್ಗೆ ಪೂರ್ಣ ಸಾಕ್ಷಾತ್ಕಾರ ಆಗೋ ತನಕನೂ ಆ ಶಿಷ್ಯನ ಕರ್ಕೊಂಡು ಹೋಗು. ಅದಕ್ಕೆ ಬಾಬಾರವರು ಇದನ್ನು ಪ್ರಸಂಗವನ್ನು ಹೇಳಿ ಇದನ್ನ ಮಾಡ್ತಾರೆ.
ಈ ಥರ ಬಾಬಾರವರ ಸಂಕಲ್ಪ ಇಲ್ಲದೆ ಯಾರೂ ಅಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಹೇಳಿದೆ ನಾನು. ಅವಾಗ ಹೇಳ್ತಿದ್ರು ಬಾಬಾ, ಭಕ್ತ ಎಲ್ಲೇ ಇರಲಿ, ಎಷ್ಟೇ ದೂರದೊಳಗಿರಲಿ, ಸಾವಿರ ಸಾವಿರ ಮೈಲುಗಳ ಆಚೆ ಇರಲಿ, ನಾನು ಹುಡುಗರು ಹೆಂಗೆ ಗುಬ್ಬಿ ಕಾಲಿಗೆ ದಾರ ಕಟ್ಕೊಂಡು ಬರ್ತಾರಲ್ಲ ಹಂಗೆ ಕರ್ಕೊಂಡ್ಬರ್ತೀನಿ ಅಂತ ಹೇಳ್ತಿರ್ತಾರೆ. ಹಂಗೆ ಬಂದಂಥ ಮನುಷ್ಯ ಒಬ್ಬ ಲಕ್ಷ್ಮೀ ಚಂದ್, ಇವರು ಬಾಂಬೆದವರು. ಇವ್ರ ಕನಸಿನಾಗ ಒಬ್ಬ ಗಡ್ಡ ಬಿಟ್ಟು ವ್ಯಕ್ತಿ ಬರ್ತಿರ್ತಾರೆ, ಯಾರು ಅಂತ ಗೊತ್ತಾಗಲ್ಲ. ಅಲ್ಲಿ ದತ್ತಾತ್ರೇಯ ಬಿಜೂರ್ ಅಂತ ಹೇಳಿ ಒಬ್ರು ಮನೆ ಇರ್ತೈತಿ. ಅವ್ರ ಮನೆಗೆ ದಾಸಗುಣನ ಪ್ರವಚನಕ್ಕೆ ಹೋದತ್ನಾಗ ಅವ್ರ ಫೋಟೋ ನೋಡ್ತಾರೆ. ಫೋಟೋ ನೋಡಿ ಇದು ಯಾರು ಅಂದ್ಕೂಡ, ಇಲ್ಲ ಇದು ಶಿರ್ಡಿ ಸಾಯಿಬಾಬಾ. ಓ ಹೌದಾ, ಹಂಗಾರೆ ನನ್ನ ಕನಸಿನಾಗ ಬಂದವ್ರು ಇವ್ರ ದರ್ಶನಕ್ಕೆ ಹೋಗ್ಬೇಕು ನಾನು ಅಂತ ಹೇಳಿ ವಿಚಾರ ಮಾಡಿ ಇನ್ನೊಬ್ಬರನ್ನ ಹುಡುಕ್ತಾರೆ ಅವ್ರ ಜೊತೆಗೆ. ಅವಾಗ ಅವ್ರು ಸಾಲ ತಗೊಂತಾರೆ. ಸಾಲ ತಗೊಂಡು ಅವ್ರ ಫ್ರೆಂಡ್ ಒಬ್ರು ಇರ್ತಾರೆ, ಶಂಕರ್ರಾವ್ ಅಂತೇಳಿ. ಅವರು ಕೂಡ ಇಲ್ಲ ನಾನು ಬರ್ತೀನಿ, ಹೋಗೋಣ ನಡ್ರಿ ಶಿರಡಿಗೆ. ಇಲ್ಲ ಅಲ್ಲಿ ಹೋಗೋಣ, ನಾವು ಅಲ್ಲಿ ಹೋದ ಕೂಡಲೇ ಸ್ವಲ್ಪ ಬಾಬಾರವ್ರಿಗೆ ಒಂದಿಷ್ಟು ಹಣ್ಣು ಗಿಣ್ಣೆಲ್ಲ ತೊಗೊಂಡು ಹೋಗೋಣ ಅಂಥೇಳಿ ಹೇಳ್ತಾರೆ. ವಿಚಾರ ಮಾಡಿ ಹೋಗ್ತಾರೆ. ಎಷ್ಟು ಮಜಾ ಆಗ್ತದಂತಂದರೆ, ಈ ಲಕ್ಷ್ಮೀಚಂದ್ರ ಶಂಕರ್ರಾವ್ ಅವ್ರ ಜೊತೆಗೆ ಹೋಗ್ಬೇಕಾದ್ರೆ ಅಲ್ಲಿ ಕೋಪರ್ಗಾಂವದಿಂದ ಇದಕ್ಕೆ ಶಿರಡಿಗೆ ಹೋಗ್ಬೇಕಾದ್ರೆ ಆ ಟಾಂಗ ಒಂದು ಸ್ಪಾಟಿಗೆ ಬಂದ ಕೂಡ ಕುದುರೆ ಮುಂದೆ ಹೋಗೋದಿಲ್ಲ, ಸಣ್ಣಗೆ ನಡಕ್ಕೆ ಚಾಲೂ ಮಾಡ್ತಾವ. ಏನಿದು ಹಿಂಗೆ ಒಮ್ಮೆಗೆ ಇಷ್ಟು ಚಲೋ ನಡೀತೈತಲ್ಲ, ಯಾಕಂದ್ರೆ ಇವ್ರು ಹಣ್ಣು ತಗೊಳ್ಳೋದು ಮರ್ತಿರ್ತಾರೆ. ಅವಾಗ ಒಬ್ಬಾಕೆ ಹೆಣ್ಮಗಳು ಹಣ್ಣಿನ ಪುಟ್ಟಿ ಇಟ್ಕೊಂಡು ಬರ್ತಾಳೆ. ಬಾರಕ್ಕೆ ಅವ್ರು ನೆನಪಾಗ್ತದೆ, ನಾವು ಹಣ್ಣು ಒಯ್ಬೇಕಂತ ಮಾಡಿದ್ವಿ, ಹಣ್ಣು ತಗೊಳ್ಳೋಣ ತಡಿ ಅಂತೇಳಿ. ಹಣ್ಣು ತೊಗೊಂಡ್ಮೇಲೆ ಅದು ಮತ್ತೆ ಅದನ್ನು ತೊಗೊಂಡು ಆ ಹಣ್ಣು ಖರೀದಿ ಮಾಡಿ ಅಲ್ಲಿ ಹೋಗ್ತಾರೆ. ಅವಾಗ ಅಲ್ಲಿ ಹೋಗ್ಬೇಕಾದ್ರೆ ಇವ್ರು ಬಾಬಾರು ಹೇಳ್ತಾರೆ ಹೋದ ಕೂಡಲೇ, ಏನೋ ಎಂಥ ಠಕ್ಕದಿ ನೀನು, ನನ್ನ ಭಜನೆ ಮಾಡ್ತಿದ್ದಿ ಮತ್ತು ಇಷ್ಟೆಲ್ಲನೂ ವಿಚಾರ ಮಾಡಿ ಮಾಡಿ ಬರ್ತೀಯಲ್ಲಪ್ಪ. ಅವ್ರು ಬಾಬಾನ ಪವಾಡಗಳ ಬಗ್ಗೆ ಎಲ್ಲರೂ ಕೂಡ ಕೇಳಿ ಇದನ್ನು ಮಾಡಿ ಬಂದಿರ್ತಾರೆ. ಅಲ್ಲಿ ಟ್ರೈನಾಗ ಹೋಗ್ಬೇಕಾದ್ರೆ ಒಬ್ಬ ಮಹಮ್ಮದೀಯ ಒಬ್ಬ ಮನುಷ್ಯ ಬಂದು ಇದು ಮಾಡ್ತಾನೆ, ಭೇಟಿಯಾಗಿರ್ತಾನೆ. ಏ ಎಲ್ಲ ಅವರು ದೇವದೂತ ಭೇಟಿಯಾಗಿರಂತ ಎಲ್ಲ ಕೇಳ್ಕೊಂಡು ಬಂದಿರ್ತಾರೆ ಅವರು. ಸೊ ಹೀಗಾಗಿ ಬಾಬಾರವ್ರು ಹೇಳ್ತಾರೆ, ನೀನು ನನ್ನ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಬಂದೆ, ಯಾಕೆ ಠಕ್ಕ ಭಜನೆ ಯಾಕೆ ಮಾಡ್ತೀಯ ಅಂತ ಹೇಳ್ತಾರೆ. ಅದಕ್ಕೆ ಒಮ್ಮೆ ಅವ್ರಿಗೆ ಪ್ರಸಾದಕ್ಕೆ ಕುಂತೊತ್ನ್ಯಾಗ ಬಾಬಾರವರು ಏನು ತೊಗೊಂಬರ್ಲಿ ಅಂತೇಳಿ ಬಾಬು ಸಾಹೇಬ್ರು ಜೋಗ್ ಅವ್ರು ಹೇಳಿದಾಗ, ಇಲ್ಲ ಶಿರಾ ತೊಗೊಂಡು ಬಾ, ನಿಮಗೂ ಒಂದಿಷ್ಟು ಕೊಡು ಅಂತ ಹೇಳಿ ಹೇಳ್ತಾರೆ. ಬಾಬಾರವರು ನೈವೇದ್ಯಕ್ಕಾಗಿ ಇದನ್ನು ಸ್ವೀಕಾರ ಮಾಡ್ತಾರೆ. ನೈವೇದ್ಯ ಅವರು ಯಾವುದ್ರ ಬಗ್ಗೆನೂ ಗಮನ ಕೊಡ್ತಿರಲಿಲ್ಲ. ಇದು ಮಡಿ, ಇದು ತಿನ್ನಬೇಕು, ಇದು ತಿನ್ಬೇಕು, ಏನು ನೈವೇದ್ಯ ಮಾಡಿರ್ತಿದ್ರು ಅದನ್ನು ತಗೊಂತಿದ್ರು.
ಈ ಟೈಮ್ನೊಳಗೆ ಒಂದು ಘಟನೆ ನೆನಪಾಗ್ತದೆ. ಸಿದ್ಧಾರೂಢ ಸ್ವಾಮಿಗಳ ಮಠದಲ್ಲಿ ಒಬ್ಬ ವಿದ್ವಾಂಸ ಬರ್ತಾನೆ, ಬಹಳ ದೊಡ್ಡ ವಿದ್ವಾಂಸ. ವಿದ್ವಾಂಸ ಬಂದು ಏನು ಮಾಡ್ತಾನೆ, ಅವರು ಸಿದ್ಧಾರೂಢರು ಕೂಡ ಎಲ್ಲ ಆತ್ಮಾವಲೋಕನ ಮಾಡ್ಕೊಂಡು ಕುಂತತ್ನಾಗ ಅವ್ರಿಗೆ ಸಿದ್ಧಾರೂಢರು ನಿಗರ್ವಿಗಳು, ಸ್ವಲ್ಪನೂ ಅವ್ರಿಗೆ ಗರ್ವ ಇರಲಿಲ್ಲ. ಏ ನೀವು ಬಂದಿರಿ ಹೆಂಗೂ ಇವತ್ತು ನೀವು ಪ್ರವಚನ ನೀವೇ ಮಾಡ್ರಿ ಅಂಥೇಳಿ ಅವ್ರಿಗೆ ಹೇಳ್ತಾರೆ. ಅವರೆಲ್ಲ ಪ್ರವಚನ ಮಾಡ್ತಾರೆ ವಿದ್ವಾಂಸರು. ಮಾಡಿದ ಮೇಲೆ ಆಯಿತು ಬರ್ರಿ ಪ್ರಸಾದಕ್ಕೆ ಹೋಗೋಣ ಅಂತ ಕರೀ. ಅವರು ಹಿಂಜರಿಕೆ, ನಾನು ಮಡಿ ಮಾಡ್ತೇನೆ, ಇವೆಲ್ಲ ಸಾಲಿಗ್ರಾಮ ಇವೆಲ್ಲ ತಗೊಂಡು ಇವ್ರಿಗೆ ಹೆಂಗಪ್ಪ ಹೇಳೋದು, ಇಲ್ಲ ಇಲ್ಲ ನೀವು ಮಾಡ್ರಿ, ನಾವು ಜಳಕಿಲ್ಲದೆ ಏನೂ ತಗೊಳ್ಳೋಂಗಿಲ್ಲ. ಏ ನೀವು ಜಳಕ ಮಾಡಿ ಬರ್ರಿ ನಾವು ಕುಂದಿರ್ತೀವಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ಜಳಕ ಮಾಡಿ ಬರ್ರಿ ನೀವು, ನಾವು ಕುಂದಿರ್ತೀವಿ. ಆವಾಗ ಅವ್ರಿಗೆ ಹೆಂಗೆ ತಪ್ಪಿಸ್ಬೇಕು ಇವ್ರಿಗೆ? ಇಲ್ಲ ನಾವು ಸ್ವಲ್ಪ ಬೇರೆ ಇದ್ರೊಳಗೆ ನಾವೇ ಪ್ರಿಪೇರ್ ಮಾಡಿ ತಗೋಬೇಕಾಗ್ತೈತಿ, ಇಲ್ಲಿ ಮಾಡಿದ್ದು ನಮ್ಗೆ ತಗೊಳಕ್ಕೆ ನಿಷಿದ್ಧ, ನೀವೇನು ಮಾಡ್ರಿ, ನಿಮ್ದು ಆಗಿರ್ಬೇಕು ನಮ್ದು ಅದಕ್ಕೆ ಪದಾರ್ಥ ಕೊಡಿಸ್ಬಿಟ್ರಿ, ನಾವು ನಮ್ಮ ರೂಮ್ನಾಗ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೇವೆ ಅಂತ. ಏ ಅದ್ಯಾಕಾಯ್ತು ನಡೀತದ ಅಂಥೇಳಿ ಅವರು ಗಡಿಗೆ ಒಂದು ಕರೆದು, ಏ ಅವ್ರು ಏನು ಕೇಳ್ತಾರೆ ಎಲ್ಲ ಕೊಡು ಅಂತ ಹೇಳಿದ್ರು. ಅವ ಅಕ್ಕಿ ಬ್ಯಾಳಿ ಎಲ್ಲ ತೊಗೊಂಡು ಅವ್ರಿಗೆ ಕೊಡ್ತಾರೆ. ಅವರು ತಮ್ಮ ಪೂಜೆಯನ್ನು ಮಡಿಯಿಂದ ಬಂದು ಎಲ್ಲ ಪೂಜೆ ಮಾಡಿ ನೈವೇದ್ಯ ಮಾಡಿ ದೇವರಿಗೆ ತಿನ್ನಿಸ್ಬೇಕು. ಆ ಟೈಮ್ನಾಗ ಇವ್ರೇನು ಮೂರ್ತಿಗಳು ಆಮೇಲೆ ಸಾಲಿಗ್ರಾಮ ಏನು ಇರ್ತಾರೆ, ಆ ಪ್ರಸಾದ ತಗೊಂಡು ಬರೋಳಗನ ದೇವರೇ ಇಲ್ಲ. ಭಾಳ ಚೆನ್ನಾಗಿದೆ ಸ್ಟೋರಿ ಇದು. ಅವಾಗ ಅವ್ರಿಗೆ ಆಶ್ಚರ್ಯ ಆಗ್ತದೆ, ಈ ರೂಮ್ನಾಗ ಯಾರೂ ಬಂದೇ ಇಲ್ಲ, ಇವೆಲ್ಲ ದೇವ್ರನ್ನ ಯಾರು ಇದ್ರು, ಹೆಂಗೆ ಹೋದ್ವು ಅವು ಅಂತ ವಿಚಾರ ಮಾಡ್ಕೊಂತ ಚಿಂತೆ ಮಾಡ್ಕೊಂತ ಏನು ಮಾಡ್ಬೇಕಂತ ತಡ್ರಿ ಸಿದ್ಧಾರೂಢರನ್ನ ಕೇಳೋಣ ಅಂತೇಳಿ ಸಿದ್ಧಾರೂಢರ ಹತ್ರ ಬಂದು ಕೇಳ್ತಾರೆ. ಇಲ್ರಿ ಅಜ್ಜರ, ನಮ್ಮ ದೇವರೇ ಕಾಣುವಲ್ವ. ಹೌದು, ನಾ ಏನು ಮಾಡ್ಲಿ ಅಂತ ಕೇಳಿದ್ರು. ನಾ ಏನು ಮಾಡಲಿ? ಇಲ್ಲ, ನೀವು ನಿಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಹೇಳಿ ನಮ್ಮ ದೇವರು ಎಲ್ಲಿ ಹೋಗ್ಯಾವ. ಆಯ್ತು ಅಂತ ಒಂದು ನಿಮಿಷ ಕಣ್ಣು ಮುಚ್ಚಿ ಹೇಳಿದ್ರು. ಅಲ್ರಿ, ನಿಮ್ಮ ದೇವರು ನಿಮ್ಮ ಸಪ್ಪಂದು ಊಟ ಮಾಡಿ ಮಾಡಿ ಬ್ಯಾಸರಾಗ್ಯಾವ ಅವಕ್ಕ, ಅವು ಬಂದು ನಮ್ಮ ಸಾರಿನ ಕೊಳಗದಾಗ ಬಿದ್ದಾವ ನೋಡ್ರಿ, ಬಾಯಿಲಿಂದ ಅಡುಗೆ ಮಾಡೋಂತ ಕರೆದ್ರಂತ. ಕರೆದು ಇಲ್ಲಿ ಸಾರಿನಾಗ ಇವ್ರೇನು ಸಾಲಿಗ್ರಾಮ ಇವೆಲ್ಲ ಮೂರ್ತಿ ತೆಗೆದು ಕೊಡೋರಿಗೆ ಅಂತ ಹೇಳಿದ್ರು. ಅಂದರೆ ಮಡಿ ಗಿಡಿ ಅನ್ನೋದು ಏನಿಲ್ಲ, ಎಲ್ಲ ಒಂದೇ. ಅವಾಗ ಅವ್ರಿಗೆ ವಿದ್ವಾಂಸರಿಗೆ ಯಪ್ಪ ಇದು ಎಂಥ ಅನುಭವ ಆಯ್ತು ನನಗೆ, ನಾನು ಮಡಿ ಮಡಿ ಅಂತ ಹೇಳಿ ಸಾಯ್ತಿದ್ದೆ, ನನ್ನ ಯಾವ ದೇವ್ರನ್ನ ಮಡಿ ಅಂತ ನಾನು ಪೂಜೆ ಮಾಡ್ತಿದ್ದೆ, ಅವ ದೇವರ ಕೊಳಗದಾಗ ಹೋಗಿ ಬಿದ್ದಾವ ಅಂತಂದ್ರೆ ನಾನು ಸಾಕಿದ್ದೆ, ತಪ್ಪಾಯ್ತು, ಎಲ್ಲ ಒಂದೇ ಜಗತ್ತು. ಅವಾಗ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಒಪ್ಪುವಂತ. ಹಾಗೆ ಒಂದು ಘಟನೆಗೆ ಸೀರಾದ ಬಗ್ಗೆ ನೈವೇದ್ಯದ ಬಗ್ಗೆ ಬಂದ ಇದು ಬಹಳ ನೆನಪಾಗ್ತದೆ.
ಬಹರಾಂಪುರದ ಒಬ್ಬಾಕಿ ಹೆಣ್ಮಗಳು ಬರ್ತಾಳೆ, ಆಕಿ 15 ದಿವ್ಸ ಕಾಯ್ತಾಳೆ, ನಾನು ಕಿಚಡಿ ತಂದೇನಿ ಹೆಂಗಾರ ಮಾಡಿ ಬಾಬಾರಿಗೆ ಕೊಡ್ಬೇಕಂತ. 15 ದಿವ್ಸಕ್ಕಾದ್ರೂ ಒಮ್ಮೆನೂ ಸಿಗೋಂಗಿಲ್ಲ. ಒಮ್ಮೆ ಆಕೆಗೆ ಟೈಮ್ ಸಿಗ್ತೈತಿ, ಪಟಕ್ನ ಹೋಗಿ ಬಾಬಾರವ್ರು ಪಡ್ದೆ ಹಾಕಿರ್ತಾರೆ, ತೆಗೆದು ಕೊಡ್ತಾರೆ, ತಾ ಇಲ್ಲ ಅಂತೇಳಿ ಕಿಚಡಿನೇ ತೊಗೊಂಡು ತಿಂತಾರೆ. ಅಂದರೆ ಭಕ್ತ ಯಾವಾಗ ಸಂಪೂರ್ಣ ನಿಶ್ಚಲವಾದ ಭಕ್ತಿಯಿಂದ ಮಾಡಿ ಅರ್ಪಣೆ ಮಾಡ್ತಾರೆ, ಆವಾಗ ಅದನ್ನು ಬಾಬಾ ಸ್ವೀಕಾರ ಮಾಡ್ತಿರ್ತಾರೆ ಅಂತ. ಹೀಗೆ ಬಾಬಾರವ್ರ ಕಡೆಗೆ ಬಹಳ ಜನ ಬರ್ತಿರ್ತಾರೆ. ಒಬ್ಬಾಕಿ ಚಂದ್ರಾಬಾಯಿ ಬೋರ್ಕರ್ ಅಂತೇಳಿ, ಆಕಿ ನಿಮ್ಮ ಖಜಗೌರಿ ವ್ರತ ಅಂತ ಏನೋ ನೀವು ಮಾಡ್ತಿರಲ್ಲ, ಕಾರ ಹುಣ್ಣಿಗೆ ಸಮೀಪ ಮಾಡೋ ಟೈಮ್ನಾಗ ಒಂದು ಉಪವಾಸ ಏನೋ ಮಾಡ್ತಾರೆ. ಉಪವಾಸ ಮಾಡೋ ಟೈಮ್ನಾಗ ಅಲ್ಲಿ ಹೋಗ್ತಾರೆ ಬಾಬಾ. ಇದು ಕೋಪರ್ಗಾಂವ್ ಒಳಗಾದಂಥ ಘಟನೆ. ಕೋಪರ್ಗಾಂವ್ ಒಳಗೆ ಹೋಗಿ, ಇಲ್ಲ ನಾನು ಹೊಟ್ಟೆ ಹಸ್ತೈತಿ, ನನಗೇನು ತಿನ್ನಕ್ಕೆ ಕೊಡೋದು, ಬೆಳ್ಳುಳ್ಳಿ ಚಟ್ನಿ ಖಾರ ಹಾಕಿ ರೊಟ್ಟೆ ಹಾಕಿ ನನಗಂತ. ಏ ಇಲ್ಲ, ಈ ನಾನು ಉಪವಾಸ ಮಾಡಕತ್ತೀನಿ, ಇಂಥ ಟೈಮ್ನಾಗ ನೀವು ಇಂಥ ಆಹಾರ ಮಾಡಿದ್ರೆ ನನಗೆ ಕೊಡೋಂಗಿಲ್ಲ, ನಾ ಇಂಥದ್ದು ಭಿಕ್ಷೆ ಹಾಕಂಗಿಲ್ಲ, ನಾನು ಬೇರೆ ಕೊಡ್ತೇನೆ ಅಂತ ಹೇಳಿ ಕೊಡ್ತಾರೆ. ಆಯ್ತು ಅಂತೇಳಿ ತೊಗೊಂಡು ಬಂದಿರ್ತಾರೆ. ಆಕಿ ಸ್ವಲ್ಪ ದಿವಸ ಆದಮೇಲೆ ಬಾಬಾರವ್ರನ್ನ ಪ್ರತ್ಯಕ್ಷ ನೋಡಿರೋದಿಲ್ಲ ಆಕಿ, ಅಲ್ಲಿವರೆಗೆ ಕೇಳಿರ್ತಾರೆ ಅಷ್ಟೇ. ಬಾಬಾರವ್ರಿಗೆ ಬಂದು ನಮಸ್ಕಾರ ಮಾಡಕ್ಕಂತ ಹೇಳಿ ಬಂದಾಗ, ಬಾ ಬಾ ಬಂದೇನು, ಅಲ್ಲಮ್ಮ ನಾನು ನಿನ್ನ ಹತ್ರನ ಬಂದು ರೊಟ್ಟಿ ಬೆಳ್ಳುಳ್ಳಿ ಚಟ್ನಿ ಕೇಳಿದೆ, ಕೊಡಲಿಲ್ಲ, ಈಗೇನು ನೈವೇದ್ಯ ತೊಗೊಂಡು ಬಂದೆ ನೀನು, ಏನು ಮಾಡಲಿ ನಾ ಇದನ್ನು? ಅವಾಗ ಮಂದಿ ಹೇಳ್ತಾರೆ, ಈಕಿ ನನ್ನ ಸಹೋದರಿ ರೀ, 7 ಜನ್ಮದಿಂದ ನನ್ನ ಬೆನ್ನ ಹತ್ತಾಳಕ್ಕೆ, ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾಳಕ್ಕೆ ಅಂತ ಜಾಸ್ತಿ ಮಾಡ್ತಾರೆ. ಅಂದರೆ ಜನ್ಮ ಜನ್ಮಾಂತರದಲ್ಲಿ ಕೂಡ ಗುರು ನಮ್ಮ ಜೊತೆಗಿರ್ತಾರೆ ಅನ್ನುವಂಥದ್ದು. ಹಾಗೆ ಇನ್ನೊಬ್ಬ ವ್ಯಕ್ತಿ ಮೇಘ. ಈ ಮೇಘ ಒಬ್ಬ ಶಿವಭಕ್ತ, ಅಪ್ರತಿಮ ಶಿವಭಕ್ತ. ಇವನು ಗುಜರಾತಿ. ಈ ಹರಿವಿನಾಯಕ್ ಸಾಟೆ ಅಂತ ಏನು ಹೇಳಿದ್ರಲ್ಲ, ಅವ್ರು ಗುಜರಾತ್ ಗೌರ್ಮೆಂಟ್ ಸರ್ವಿಸ್ ಒಳಗಿರ್ತಾರೆ. ಅವ್ರ ಕಡೆ ಇವನು ಪೂಜೆ ಮಾಡಕ್ಕಂತ ಹೇಳಿ ಅವ್ರ ಮನೆಯೊಳಗಿರ್ತಾನೆ. ಇವನು ಶಿವಭಕ್ತಿಯನ್ನು ನೋಡಿ ಅವರು ಇಲ್ಲ ಪ್ರತ್ಯಕ್ಷ ಶಿವನ ಇಲ್ಲ ಅದಾನ ಬಾ ಇಲ್ಲ ಅಂತೇಳಿ ಚೀಟಿ ಕೊಟ್ಟು ಕಳಿಸ್ತಾರೆ ನೂಲ್ಕರ್ ಅವ್ರಿಗೆ. ಇದು ನಾನಾ ಸಾಹೇಬ್ ಚಾಂದೋರ್ಕರ್, ಇವನ್ನ ಬಾಬಾನ ಭೇಟಿ ಮಾಡಿಸ್ರಿ. ಅವ ಆಯ್ತು ಅಂತ ಹೇಳಿ ಬರ್ತಾನೆ. ಬಾಬಾ ಹತ್ರ ಬರ್ಬೇಕಾದ್ರೆ ಟ್ರೈನ್ ಒಳಗೆಲ್ಲ ಎಲ್ಲಿ ಹೊಂಟ್ರಿ ನೀವು? ಶಿರ್ಡಿಗೆ. ಹೌದಾ, ಏನು? ಇಲ್ಲ ಅಲ್ಲಿ ಬಾಬಾನ ಭೇಟಿ ಹಾಕೊಂಡಿನಿ. ಅವರು ಇಲ್ಲ ಸ್ವಲ್ಪ ಅವ್ರು ಬೇರೆ ಸಂಪ್ರದಾಯದವ್ರು ಆಗ್ತಾರೆ, ಅವ್ರನ್ನ ಹೆಂಗೆ ನೀವು ಇದನ್ನ ಮಾಡಿದ್ರೆ? ಅವಾಗ ಅವ್ರಿಗೆ ನಾನು ಶಿವಭಕ್ತ, ಬೇರೆ ಶಿವನ್ ಬಿಟ್ಟು ಏನೂ ಮಾಡಂಗಿಲ್ಲ, ಇದು ಹೆಂಗೆ ಮಾಡ್ಲಿಪ್ಪ ನಾನು ಅಂತ ದ್ವಂದ್ವದೊಳಗೆ ಬೀಳ್ತಾನೆ. ಬಂದು ನಮಸ್ಕಾರ ಮಾಡ್ಬೇಕನ್ನೋದ್ರೊಳಗೆ ಇವನ್ ಮೊದಲು ಹೊರಗೆ ಹಾಕ್ರಿ ಇಲ್ಲಿಂದ ಅಂತ ಹೇಳ್ತಾರೆ ಬಾಬಾ. ಏನೋ ನಾನು ಬೇರೆ ಜಾತಿಯವನಾಗ್ತೀನಿ, ನನ್ನ ಬಗ್ಗೆ ಇಷ್ಟು ಕೀಳು ತಿಳ್ಕೊಂತೀಯ, ಹೋಗಿ ಇಲ್ಲಿಂದ ಅಂತ ಕಳಿಸ್ತಾರೆ. ಅವಾಗ ಬಾಬಾಗೆ ಸಿಟ್ಟು ಬಂದೈತಿ, ನಾನು ಈ ಟೈಮ್ನಾಗ ಸರಿ ಇಲ್ಲ ಬಿಡು ಅಂತೇಳಿ ಹೊಳ್ಳಿ ಹೋಗಿ ಅಲ್ಲೇ ನಾಸಿಕ್ ಹತ್ರ ತ್ರಂಬಕೇಶ್ವರ ಏನೈತಲ್ಲ ಅಲ್ಲೇ ಹೋಗಿ ಒಂದು 2 ವರ್ಷ ಇರ್ತಾನಂತೆ. 2 ವರ್ಷ ಶಿವನ ಆರಾಧನೆ ಮಾಡಿ ಇನ್ನರ ಮತ್ತೊಮ್ಮೆ ಭೇಟಿ ಆಗೋಣ ಬಾಬಾನ, ಈಗರ ಸ್ವಲ್ಪ ಪರಿವರ್ತನೆ ಮಾಡ್ತಾರೆ ಮನಸ್ಸು ಅಂತ ಹೇಳಿ ಮತ್ತೆ ದಾದಾ ಕೇಳ್ಕರ್ ಅವ್ರ ಕಡೆಯಿಂದ ಬಂದ ಲೆಟರ್ ತೊಗೊಂಡು, ತಪ್ಪಾಯ್ತು ಅವ್ನು ಕ್ಷಮಾ ಮಾಡಿಬಿಟ್ರೆ, ಅವನು ನಮ್ಮ ಹುಡುಗನ ಅಲ್ಲ, ಏನೋ ತಿಳಿಲಾರ್ದ ಮಾಡ್ಯಾನ, ಆಯ್ತಾಯ್ತಂತ ಅವಾಗಿಂದ ಕ್ಷಮ ಮಾಡಿ ಅವನ ಭಕ್ತಿಯನ್ನು ಸ್ವೀಕಾರ ಮಾಡ್ತಾನೆ. ಅವನಿಗೆ ಎಂಥ ಅಪ್ರತಿಮ ಭಕ್ತ ಅಂದರೆ, ಅಲ್ಲಿ ಗೋದಾವರಿ ನದಿ ಸುಮಾರು 10-12 ಕಿಲೋಮೀಟರ್ ಆಗ್ತದೆ ಶಿರಡಿಯಿಂದ. ಅಲ್ಲಿ ಹೋಗಿ ನೀರು ತೊಗೊಂಡು ಬಂದು ಎಲ್ಲ ಗುಡಿಗೆ ಹೋಗಿ ಪೂಜೆ ಮಾಡಿ ಎಲ್ಲ ಗುಡಿಗೆ ಪ್ರಸಾದ ಕೊಟ್ಟು ನೈವೇದ್ಯ ಕೊಟ್ಟು ಬಂದಮೇಲೆ ಬಾಬಾರ ಪೂಜೆ ಮಾಡಕ್ಕೆ ಬರ್ತಿರ್ತಾನೆ. ಅಷ್ಟು ಬಾಬಾರ ಬಗ್ಗೆ ಭಕ್ತಿ ಅವನಿಗೆ. ಒಂದು ದಿವಸ ಅವ್ನು ಬಂದ ಹೊತ್ನ್ಯಾಗ ಖಂಡೋಬನ ಗುಡಿ ಬಿಟ್ಟು ಬಂದಿರ್ತಾನ. ಅದು ಬಾಬಾರವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಗೊತ್ತಾಗ್ತೈತಿ, ಏ ಖಂಡೋಬ ಗುಡಿ ಬಿಟ್ಟು ಬಂದೀನಿ ಹೋಗಂತೇಳಿ. ಇಲ್ಲ, ಅದು ಬಾಗಿಲ ತೆಗೆದಿದ್ದಿಲ್ಲ, ಲಾಕ್ ಮಾಡಿದ್ರು ಅದನ್ನು, ಈಗ ತೆಗೆದೈತಿ ಹೋಗಿ ಬಾ ಅಲ್ಲಿ ಅಂತೇಳಿ. ಅಂದರೆ ಎಲ್ಲ ದೇವ್ರನ್ನೂ ಒಂದೇ ಅನ್ನುವಂಥದ್ದು ಒಂದು ಸಂದೇಶವನ್ನು ಬಾಬಾ ಇಲ್ಲಿ ಕೊಡಬಯಸ್ತಾರೆ. ಹಾಗೆ ಒಂದು ದಿವಸ ಅವನು ಏನು ಮಾಡ್ತಾನೆ, ಇವರು ಮಕರ ಸಂಕ್ರಾಂತಿ ದಿವಸ ಇವರಿಗೆ ನಾನು ತಲೆ ಮೇಲೆ ಸ್ನಾನ ಮಾಡಿಸ್ಬೇಕಂತ ಹೇಳಿ ಸಂಕಲ್ಪ ಮಾಡಿ ಬಾಬಾಗೆ ಹೇಳ್ತಾನೆ, ಬಾಬಾ ಇವತ್ತು ಮಕರ ಸಂಕ್ರಮಣ ಐತಿ, ನಾನು ಗೋದಾವರಿಯಿಂದ ನೀರು ತೊಗೊಂಡು ಬರ್ತೇನೆ, ಎಲ್ಲ ಸ್ನಾನ ಮಾಡಿಸ್ತೇನೆ ಅಂತ. ನಾವು ಸಂತರು ಸನ್ಯಾಸಿಗಳು, ನಮಗೆ ಮೈಲಿಗೆ ಮಡಿ ಅನ್ನೋದು ಇರಂಗಿಲ್ಲ, ಯಾಕೆ ಸುಳ್ಳ ಇವೆಲ್ಲ ಮಾಡ್ತೀನಿ ಅಂತ ಹೇಳಿ ಬೈತ. ಇಲ್ಲ ಇಲ್ಲ ನೀವು ಮಾಡಲೇಬೇಕು. ಹ್ಞೂ ಆಯ್ತು ಹಂಗಾರ ಸ್ವಲ್ಪ ನನ್ನ ತಲೆ ಮ್ಯಾಗ ಹಿಂಗೆ ನೀರು ಹಾಕ್ಬಿಡು, ಮುಟ್ಟಿ ಹೋಗ್ತದೆ ಎಲ್ಲ. ಸರಿ, ಅವ ತೊಗೊಂಡು ಬರ್ತಾನ. ತೊಗೊಂಡು ಬಂದು ಎಲ್ಲರದು ದರ್ಶನ ಇದು ಪ್ರಸಾದ ಆದಮೇಲೆ ಬರ್ರಿ ನಾನು ಮಧ್ಯಾಹ್ನ ಸ್ನಾನ ಮಾಡಿಸ್ತೇನೆ. ಕರ್ಕೊಂಡು ಹೋಗಿ ಅವ್ರ ತಲೆ ಮೇಲೆ ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಅಂತ ಕಣ್ಣು ಮುಚ್ಚಿ ಎಲ್ಲ ನೀರು ಸುರು ಬಿಡ್ತಾನೆ. ಹೊಳ್ಳಿ ಕಣ್ಣು ತೆಗೆದು ನೋಡ್ತಾನ, ಬಾಬಾನ ತಲೆ ಎಷ್ಟ ತೆಗೆದಿರ್ತೈತೆ, ಅವ್ರ ಅಂಗಿ ಇದ್ರ ಮೇಲೆ ಒಟ್ಟ ನೀರು ಬಿದ್ದಿರಂಗಿಲ್ಲ. ಹಾಗೆ ಶಿವನಾಗಿ ಅವರು ಅವನಿಗೆ ದರ್ಶನ ಕೊಟ್ಟರು. ಒಂದು ದಿವಸ ಅವನು ಮಲ್ಕೊಂಡ ಹೊತ್ನ್ಯಾಗ ಅವನ ರೂಮಿಗೆ ಹೋಗ್ತಾರೆ ಬಾಬಾ. ಹೋಗಿ ಏ ಅಲ್ಲೇ ತ್ರಿಶೂಲ ಬರೀ ನೀನು ಅಂತ ಹೇಳ್ತಾರೆ. ಅವರು ಬಾಬಾನ ಅವರು ಫೋಟೋ ರೂಪದೊಳಗೆ ಅಲ್ಲಿ ಪೂಜೆ ಮಾಡ್ತಿರ್ತಾರೆ. ಏ ನಿನ್ನೇನು ನನ್ನ ಫೋಟೋ ಹಾಕಿರಲ್ಲ, ಅದ್ರ ಬಾಜು ತ್ರಿಶೂಲ ಬರೀ ಅಂತ. ಅವ್ನು ಕನಸು ಬಿದ್ದಂಗೆ ಆಗ್ತದೆ. ಯಾರು ಬಾಬಾ ಬಂದು ಹಿಂಗೆ ಹೇಳಿದ್ರಲ್ಲ ಅಂತ ಹೇಳಿ ಎದ್ದು ನೋಡ್ತಾನ, ಅಲ್ಲಿ ಅಕ್ಕಿ ಕಾಳು ಬಿದ್ದಿರ್ತಾವ. ಮತ್ತೆ ಯಾರು ಬಂದೋದ್ರು ನಾರ ಕದ ಹಾಕಿನಿ ಅಂಥೇಳಿ ಮರುದಿವಸ ಬಂದು ಹೇಳ್ತಾರೆ ಬಾಬಾಗಳು, ಇಲ್ಲ ಮತ್ತು ನನಗೆ ಹಿಂಗೆ ಒಂದು ಆಜ್ಞೆ ಮಾಡಿದ್ರಿ ನೀವು ನಿನ್ನೆ, ಅದು ನನ್ನ ಕನಸಲ್ಲ, ನಿಜವಾದ ಆಜ್ಞೆ, ನೀನು ಹೋಗಿ ತ್ರಿಶೂಲ ಬರಿ ಅಂಥೇಳಿ ಹೇಳಿ ನಾ ಬಂದದ್ದಕ್ಕೆ ಮತ್ತು ನಾನೆಲ್ಲ ಅಕ್ಕಿ ಕಾಳು ಹಾಕಿ ಹೋಗಿದ್ದು, ನಿಂಗೆ ಆಶೀರ್ವಾದ ಮಾಡಿ ಹೋಗ್ಯಾನ. ಅಲ್ಲ ಬಾಬಾ, ನಾನು ಕದ ಎಲ್ಲ ಹಾಕೊಂಡು ಮಲ್ಕೊಂಡೀನಿ, ನೀವು ಹೆಂಗೆ ಒಳಗೆ ಬಂದ್ರಿ ಅಂತ ಕೇಳ್ತಾರೆ. ಅವಾಗ ಹೇಳ್ತಾರವರು, ನನ್ನ ಪ್ರವೇಶಕ್ಕೆ ಯಾವುದೇ ದ್ವಾರಗಳು ಅವಶ್ಯವಿಲ್ಲ, ನಾನು ಎಲ್ಲೆಡೆಯೂ ಹೋಗಬಲ್ಲೆ, ನೀ ಅದ್ರ ಬಗ್ಗೆ ಕಾಳಜಿ ಮಾಡಬೇಡ. ಅಂದ್ರೆ ಮೊನ್ನೆ ನಿಮಗೆ ಹೇಳಿದ್ನಲ್ಲ ನಾನು, ಅಣಿಮ ಗರಿಮ ಸಿದ್ಧಿಗಳು ಅಂತ ಏನು ಹೇಳಿದ್ನಲ್ಲ, ಆ ಸಿದ್ಧಿಯಿಂದ ನಾನು ಅಲ್ಲಿ ಹೋಗಿ ಬಂದೇನೆ ಅಂತ ಹೇಳ್ತಾರೆ. ಹಾಗೆ ಕೊನೆಗೆ ತ್ರಿಶೂಲವನ್ನು ಅವನು ಬರೆದು ಪೂಜೆ ಮಾಡ್ತಾನೆ. ಅವತ್ತ ಒಬ್ರು ಯಾರೋ ಶಿವಲಿಂಗ ತಗೊಂಬರ್ತಾರೆ. ಅವ ಬಂದ ಕೂಡಲೇ ಮಧ್ಯಾಹ್ನನ ರಾತ್ರಿ ಮುಂಜಾನೆ ಅವನು ತ್ರಿಶೂಲ ಬರೆಸ್ತಾರೆ, ಮಧ್ಯಾಹ್ನ ಒಬ್ರು ಯಾರೋ ಶಿವಲಿಂಗ ತಂದು ಕೊಡ್ತಾರೆ. ಬಾಬಾ ಅವ್ರು ಕರೆದು, ನೋಡಿ ಇಲ್ಲಿ ನಿನ್ನ ಶಿವ ಬಂದಾನ ಹಿಡ್ಕೊ ಅಂತ ಹೇಳ್ತಾರೆ, ಪೂಜೆ ಮಾಡಂತ. ಅಂದ್ರೆ ಅವನ ಭಕ್ತಿ ಶಿವಭಕ್ತ, ಶಿವನಲ್ಲಿಯೇ ಅವನು ಭಕ್ತಿಯನ್ನು ಕಾಣ್ತಾನೆ, ಶಿವನ ಪೂಜೆ ಮಾಡ್ತಾನೆ ಅಂತ ಹೇಳಿ ಅವನ ನಂಬಿಕೆಯನ್ನು ದೃಢಪಡಿಸೋಕೆ ಬಾಬಾ ಇವನ್ನೆಲ್ಲ ಮಾಡಿದರು ಅನ್ನುವಂಥದ್ದು ಬರ್ತದೆ. 1912ರ ತನಕ ಬಾಬಾರವರ ಆರತಿನ ಇವನೇ ಮಾಡ್ತಿದ್ದ. ಹೆಂಗೆ ಮಾಡ್ತಿದ್ದ ಅಂತಂದ್ರೆ ಒಂಟಿಗಾಲ ಮೇಲೆ ನಿಂತ್ಕೊಂಡು ಮಾಡ್ತಿದ್ದ. ಕೆಲವೊಬ್ರು ನಿದ್ದೆ ಹೊಡ್ಯಾಕತ್ತಾರೆ, ಯಾರು ಅಂತ ಅವ್ರಿಗೂ ಗೊತ್ತು, ನನಗೂ ಗೊತ್ತು. ಮೇಘ ಒಂಟಿಗಾಲ ಮೇಲೆ ನಿಂತು ಪೂಜೆ ಮಾಡ್ತಾನೆ. ಅಂತಹ ಅಪ್ರತಿಮ ಭಕ್ತ 1912ರೊಳಗೆ ದೇಹ ಬಿಟ್ಟು ಹೊತ್ತಿನೊಳಗೆ ಬಾಬಾ ಇಷ್ಟು ಕಣ್ಣೀರು ಹಾಕ್ತಾರೆ, ಅಯ್ಯೋ ಇವನಿಗೆ ಪುನರ್ಜನ್ಮ ಇಲ್ಲ, ಎಷ್ಟು ಚಂದ ನಾನು ಕೂಡಿದ್ದ, ಅಪ್ರತಿಮ ಶಿವಭಕ್ತ ಇವನು, ಇವನಿಗೆ ಇನ್ನು ಮತ್ತೆ ಜನ್ಮ ಇಲ್ಲ, ಬಾ ನಮ್ಮನ್ನು ಬಿಟ್ಟು ಹೋದ ಮೇಘ ಅಂತೇಳಿ ಕಣ್ಣೀರು ಹಾಕ್ತಾರೆ. ಅಂದರೆ ಜನಸಾಮಾನ್ಯರು ಕೂಡ ಜನಸಾಮಾನ್ಯರಾಗಿಯೇ ಇರ್ತಿದ್ರು ಅವರು.